ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಗುರುಪೂರ್ಣಿಮಾದ ವಿಶೇಷತೆಯನ್ನು ತಿಳಿಸಲು ಬಂದಿದ್ದೇನೆ. ಗುರುಪೂರ್ಣಿಮಾ ದಿನ ಹೇಗೆ ನಾವು ಪೂಜೆಗಳನ್ನು ಮಾಡಬೇಕು, ಭಗವಂತನಲ್ಲಿ ರಾಯರಲ್ಲಿ ನಾವು ಹೇಗೆ ಅನುಷ್ಠಾನವನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಳ್ಳಬೇಕು ಎಂದು ತಿಳಿಸಲು ಬಂದಿದ್ದೇನೆ. ಹುಣ್ಣಿಮೆ ಅಂದ್ರೇ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಹುಣ್ಣಿಮೆ ದಿನವೇ ಪೂಜೆ ವಿಧಾನಗಳು ಹೇಗಿರುತ್ತವೆ, ಅದರಲ್ಲೂ ಇವತ್ತು ನಾಳೆಯ ದಿನ ಭಾನುವಾರ ಗುರುಪೂರ್ಣಿಮಾ ಬಂದಿದೆ. ಅದು ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ರಾಯರಲ್ಲಿ ಬೇಡಿಕೆಗಳನ್ನು ಸಂಕಲ್ಪವನ್ನು ಮಾಡಿಕೊಳ್ಳಲು ಗುರುಪೂರ್ಣಿಮಾದಂದು ತುಂಬಾ ಒಳ್ಳೆಯದು. ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕಾರ್ಯಗಳೆಲ್ಲ ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಏನೇ ಕಷ್ಟಗಳು, ಏನೇ ಕೆಲಸ ಆಗಬೇಕು ಅಂದರೂ ಈ ಒಂದು ಅನುಷ್ಠಾನ ಮಾಡಿ, ಖಂಡಿತ ಎಲ್ಲರಿಗೂ ಈ ಗುರುಪೂರ್ಣಿಮಾ ದಿನ ಒಳ್ಳೆಯದಾಗುತ್ತೆ. ಗುರುಪೂರ್ಣಿಮಾನ ಹೇಗೆ ವಿಶೇಷವಾಗಿ ಪೂಜೆ ಮಾಡಬೇಕು, ಅನುಷ್ಠಾನ ಮಾಡಿಕೊಳ್ಬೇಕು, ಸಂಕಲ್ಪ ಮಾಡ್ಕೋಬೇಕು ರಾಯರಲ್ಲಿ ಎಂದು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಿದ್ದೀರಾ ಅಂಥವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕಿದಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಬನ್ನಿ ನೋಡೋಣ ಗುರುಪೂರ್ಣಿಮಾನ ಹೇಗೆ ಆಚರಣೆ ಮಾಡಬೇಕು ಎಂದು. ಮೊದಲು ನೀವು ನಮ್ಮ ಮೊದಲನೇ ಗುರು ತಾಯಿ ಅಂತಲೇ ಹೇಳ್ಬೋದು. ತಾಯಂದಿರಿಗೆ ಏನಾದರೂ ಉಡುಗೊರೆ ಕೊಟ್ಟು ಅಥವಾ ನಿಮ್ಮ ಕೈಲಾದದ್ದು ಏನಾದರೂ ಕಾಣಿಕೆಯನ್ನು ಕೊಟ್ಟು ಅವರಿಗೆ ನಮಸ್ಕರಿಸಿಕೊಳ್ಳಿ. ತಾಯಿದಿರು ದೂರ ಇದ್ದರೆ ನಿಮಗೆ ಹೋಗುವುದಕ್ಕೆ ಆದರೆ, ನಿಮಗೆ ಹೋಗುವುದಕ್ಕೆ ಅಷ್ಟು ಹತ್ತಿರವಿದ್ದರೆ ಹೋಗಿ ಬಂದು ಅವರಿಗೆ ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ಅಥವಾ ನಿಮ್ಮ ಮನೆಯಲ್ಲೇ ಇದ್ದರೆ ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲೇ ಇದ್ದರೆ ನಮಸ್ಕಾರ ಮಾಡಿಕೊಳ್ಳಿ. ಅಥವಾ ದೂರ ಇದ್ದರೆ ಹೋಗುವುದಕ್ಕೆ ಆಗಲ್ಲ ಅಂತಿದ್ದರೆ ಫೋನಿನ ಮೂಲಕ ಅವರ ಒಂದು ಆಶೀರ್ವಾದವನ್ನು ತಗೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆ ಇದರಲ್ಲಿ ಗುರುಪೂರ್ಣಿಮಾ ಅಂತಲೇ ಬಂದಿರೋದ್ರಿಂದ ಗುರುಗಳಿಗೆ, ನಮಗೆ ಪಾಠ ಕಲಿಸಿದ, ಶಿಕ್ಷಣ ಕಲಿಸಿದ ಗುರುಗಳಿಗೆ ನಿಮ್ಮ ಫೋನಿನಲ್ಲಿ ಕಾಂಟ್ಯಾಕ್ಟ್ ಇದ್ದರೆ ಅವರಿಗೆ ಫೋನ್ ಮಾಡಿ, ಫೋನಿನ ಮೂಲಕ ಅಥವಾ ಅವರನ್ನು ಭೇಟಿಯಾಗಬಹುದು ಅನ್ನೋದಾದರೆ ಅವರನ್ನು ಹೋಗಿ ಭೇಟಿಯಾಗಿ ಅವರಿಂದನೂ ಕೂಡ ನೀವು ಆಶೀರ್ವಾದವನ್ನು ತಗೊಳ್ಳಿ, ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಗುರುಗಳು ನಮಗೆ ಮೊದಲನೇ ಗುರುಗಳು ತಾಯಿ ಹಾಗೂ ನಮ್ಮ ಶಿಕ್ಷಕರು ಅಂತಲೇ ಹೇಳ್ಬೋದು. ನಂತರ ಗುರುಪೂರ್ಣಿಮಾ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಡಿಯಿಂದ ಮಾಡಿ ಮನೆಯನ್ನೆಲ್ಲ ಶುಚಿ ಮಾಡಿ, ನೀವು ಕೂಡ ಶುಚಿಯಾಗಿ ರಾಯರಿಗೆ ಧೂಪ ದೀಪಗಳ ಆರಾಧನೆಯನ್ನು ದಿನನಿತ್ಯದ ಪೂಜೆಯನ್ನೆಲ್ಲ ಮುಗಿಸಿ ಇಂದಿನ ದಿನವೇ ನೀವು ಪೂಜೆಗೆ ಎಲ್ಲ ಸಿದ್ಧತೆಯನ್ನೇ ಮಾಡ್ಕೊಳ್ಳಿ. ಯಾಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕಾಗಿರೋದ್ರಿಂದ ಇಂದಿನ ದಿನವೇ ನೀವು ಪೂಜೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಬೇಗ ಪೂಜೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಂದಿನ ದಿನವೇ ಎಲ್ಲನೂ ಸಿದ್ಧತೆ ಮಾಡಿಕೊಂಡು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ನೀವು ಶುಚಿಯಾಗಿ ಮನೆಯನ್ನೆಲ್ಲ ಶುಚಿ ಮಾಡಿ ರಾಯರಿಗೆ ಪೂಜೆ ಮಾಡಿ ನಂತರ 1 kg ಕಡಲೆಕಾಳನ್ನು ತರಿಸಿಕೊಂಡಿರಿ. ಹಾಗೆ ರಾಯರಿಗೆ ಪೂಜೆ ಮಾಡುವಾಗ ಒಂದು ಅನುಷ್ಠಾನವನ್ನು ಮಾಡಿಕೊಳ್ಳಿ. ರಾಯರಿಗೆ ಪೂಜೆ ಮಾಡುವಾಗ ಎಲೆ ಅಡಿಕೆ ಮೇಲೆ 5 ರೂಪಾಯಿದು 2 ಕಾಯಿನು, 1 ರೂಪಾಯಿದು 1 ಕಾಯಿನು, ಅದೇ ರೀತಿ 3 ಭಾಗ, 3 ಎಲೆ ಅಡಿಕೆ ಮೇಲೆ 5 ರೂಪಾಯಿದು 2 ಕಾಯಿನು, 1 ರೂಪಾಯಿದು 1 ಕಾಯಿನು, 11 ರೂಪಾಯಿಯಂತೆ ರಾಯರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಆ ಕಾಣಿಕೆಯನ್ನು ತೆಗೆದುಕೊಂಡು ರಾಯರ ಬೃಂದಾವನಕ್ಕೆ ಹೋಗಿ, ರಾಯರ ಮಠಕ್ಕೆ ಹೋಗಿ 1 kg ಕಡಲೆಕಾಳು ಮತ್ತು 3 ಭಾಗವಾಗಿ ಮಾಡಿರುವ 11 ರೂಪಾಯಿ ಕಾಣಿಕೆಯನ್ನು ತೆಗೆದುಕೊಂಡು ಹೋಗಿ ರಾಯರ ಬೃಂದಾವನದ ಬಲಬದಿಯಲ್ಲಿ ನಿಂತು ರಾಯರಿಗೆ ನಮಸ್ಕರಿಸಿ ನಿಮ್ಮ ಮನಸ್ಸಿನಲ್ಲಿರುವ ನಿಮಗೆ ಯಾವ ಕೆಲಸ ಆಗಬೇಕು ಅಂತಿರುತ್ತೋ ಆ ಕೆಲಸವನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ಕೆಲಸ ಈಡೇರಲಿ, ಈ ಇಷ್ಟಾರ್ಥಗಳು ಈಡೇರಲಿ ಎಂದು ರಾಯರಲ್ಲಿ ಭಗವಂತನಲ್ಲಿ ಬೇಡಿಕೊಳ್ಳಿ. ನೀವು ರಾಯರ ಬೃಂದಾವನಕ್ಕೆ ಅವತ್ತು ಗುರುಪೂರ್ಣಿಮಾ ದಿನ ಹೋಗಲೇಬೇಕು, ಹೋಗುವುದಕ್ಕೆ ಸಾಧ್ಯವಿಲ್ಲ ಎಂದು ಹೇಳಬಾರದು. ನಿಮಗೆ ಎಲ್ಲಿ ಹತ್ತಿರವಿದೆ, ನಿಮ್ಮ ಊರಿನಲ್ಲಿ ಎಲ್ಲಿ ರಾಯರ ಮಠ ಹತ್ತಿರವಾಗುತ್ತೆ ಅಲ್ಲಿ ರಾಯರ ಬೃಂದಾವನಕ್ಕೆ ಹೋಗಿ ಅಲ್ಲಿ 1 kg ಕಡಲೆಕಾಳು ಹಾಗೆ 3 ಭಾಗವಾಗಿ ಮಾಡಿರುವ ಕಾಣಿಕೆಗಳನ್ನು, 11 ರೂಪಾಯಿ ಕಾಣಿಕೆಗಳನ್ನು ತೆಗೆದುಕೊಂಡು ಹೋಗಿ. ಹಾಗೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ ನಂತರ ರಾಯರಲ್ಲಿ ನೀವು ಪ್ರತಿನಿತ್ಯ ಒಂದು ಮಂತ್ರವನ್ನು ಅನುಷ್ಠಾನವನ್ನು ಮಾಡಿಕೊಳ್ಳುತ್ತೀರಲ್ವ, ಆ ಮಂತ್ರವನ್ನೆಲ್ಲ ಪಠಿಸಿ ನಂತರ ರಾಯರ ಬೃಂದಾವನಕ್ಕೆ ಹೋಗಿ ಕಡಲೆಕಾಳು ಹಾಗೆ 11 ರೂಪಾಯಿ 3 ಭಾಗವಾಗಿ ಮಾಡಿರುವ 11 ರೂಪಾಯಿ ಕಾಣಿಕೆಗಳನ್ನೆಲ್ಲ ತೆಗೆದುಕೊಂಡು ರಾಯರ ಬೃಂದಾವನದ ಬಲಬದಿಯಲ್ಲಿ ನಿಂತು ರಾಯರಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ಆಸೆ ಬಯಕೆಗಳು, ಏನೇ ಕಷ್ಟಗಳು ಇದ್ದರೂ ರಾಯರ ಮುಂದೆ ನಿಂತು ಸಂಕಲ್ಪವನ್ನು ಮಾಡಿಕೊಳ್ಳಿ. ನಂತರ ಅಲ್ಲಿ ನಿಮ್ಮ ರಾಯರ ಮಂದಿರದಲ್ಲಿ ಪ್ರಣತಿ ಸೇವೆ ಮಾಡಬೇಕು. ಪ್ರಣತಿ ಸೇವೆ ಎಂದರೆ ದೀಪಗಳ ಆರಾಧನೆ. ಪ್ರಣತಿ ಸೇವೆ ಬೃಂದಾವನದಲ್ಲಿ ನಿಮ್ಮ ರಾಯರ ಮಂದಿರದಲ್ಲಿ ಇಲ್ಲ ಅಂತ ಹೇಳಿದ್ರೆ ನೀವು ಮನೆಯಿಂದನೇ 5 ದೀಪಗಳನ್ನು ತೆಗೆದುಕೊಂಡು ಹೋಗಿ ತುಪ್ಪದಲ್ಲಿ ನೆನೆಸಿರುವ ಬತ್ತಿಯನ್ನು ಇಟ್ಟು ರಾಯರ ಮಂದಿರಕ್ಕೆ ತೆಗೆದುಕೊಂಡು ಹೋಗಿ ರಾಯರಿಗೆ ಪ್ರಣತಿ ಸೇವೆಯನ್ನು ಮಾಡಿ. ನೀವು ಹೋಗುವ ಬೃಂದಾವನದಲ್ಲೇ ಪ್ರಣತಿ ಸೇವೆ ಇದೆ ಎಂದರೆ ಅಲ್ಲಿಯೇ ತೆಗೆದುಕೊಂಡು ನೀವು ಪ್ರಣತಿ ಸೇವೆಯನ್ನು ಮಾಡಿ. ಪ್ರಣತಿ ಸೇವೆಯನ್ನು ಮಾಡುತ್ತಾ 11 ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆಯನ್ನು ಹಾಕುವಾಗ ನೀವು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು ರಾಮನ ಮೂಲ ಸ್ಮರಣೆಯನ್ನು ಮಾಡುತ್ತಾ, ಅದ್ಭುತವಾದ ರಾಮನ ಮೂಲ ಸ್ಮರಣೆಯನ್ನು ಮಾಡುತ್ತಾ ಪ್ರದಕ್ಷಿಣೆಯನ್ನು ಹಾಕಬೇಕು. ನಿಮ್ಮ ಕೈಯಲ್ಲಿ ದೀಪಗಳನ್ನು ಇಟ್ಟುಕೊಂಡು ರಾಮನ ಸ್ಮರಣೆಯನ್ನು ಮಾಡುತ್ತಾ 11 ಪ್ರದಕ್ಷಿಣೆಯನ್ನು ಹಾಕಬೇಕು. 11 ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಆ ದೀಪಗಳನ್ನು ಅಲ್ಲಿ ಇಟ್ಟು ರಾಯರಿಗೆ ನಮಸ್ಕರಿಸಿ ಬೃಂದಾವನದ ಒಂದು ಕಡೆ, ಬೃಂದಾವನದ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ರಾಯರನ್ನು ಸ್ಮರಿಸುತ್ತಾ ಅಷ್ಟಾಕ್ಷರಗಳನ್ನು ನೀವು 21 ಬಾರಿ ಹೇಳಿಕೊಳ್ಳಬೇಕು. ರಾಘವೇಂದ್ರಾಯ ನಮಃ ಎಂದು ಅಷ್ಟಾಕ್ಷರವನ್ನು 21 ಬಾರಿ ಹೇಳಿಕೊಳ್ಳಬೇಕು. ಅಷ್ಟಾಕ್ಷರ ಮಂತ್ರಗಳನ್ನು ಹೇಳಿಕೊಂಡು ನಂತರ ನೀವು ರಾಯರ ಬೃಂದಾವನದ ಬಳಿ ಇರುವ ನಿರ್ಗತಿಕರಿಗೆ ನೀವು 3 ಭಾಗವಾಗಿ 11 ರೂಪಾಯಿ ಕಾಣಿಕೆಯನ್ನು ಇಡಿ ಅಂತ ಹೇಳಿದ್ನಲ್ಲ, ಆ 11 ರೂಪಾಯಿ ಕಾಣಿಕೆಗಳನ್ನು ನಿರ್ಗತರಿಗೆ ಕೊಡಬೇಕು. ನಿರ್ಗತಿಕರು ಇಲ್ಲ ಎಂದು ಹೇಳಬಾರದು. ಅಲ್ಲಿಯೇ ಎಲ್ಲ ಅಕ್ಕಪಕ್ಕದಲ್ಲಿ ಅಥವಾ ಮುಂದೆ ಇರುತ್ತಾರೆ, ನಿಮ್ಮ ಮನೆ ಹತ್ತಿರ ಎಲ್ಲಾದರೂ ಸರಿ, ಅಲ್ಲಿ ಸಿಗುವ ನಿರ್ಗತಿಕರಿಗೆ ಈ 3 ಭಾಗವಾಗಿ ಮಾಡಿರುವ 11 ರೂಪಾಯಿ ಕಾಣಿಕೆಯನ್ನು ಕೊಡಬೇಕು. ಈ ಸರಳವಾದ ಅನುಷ್ಠಾನವನ್ನು ನೀವು ಮಾಡಿದರೆ ರಾಯರು ನಿಮಗೆ ಒಲಿಯುವುದು ಖಂಡಿತ. ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವುದು ರಾಯರ ಅನುಗ್ರಹ. ಅನುಷ್ಠಾನವನ್ನು ಮಾಡಿಕೊಂಡರೆ ರಾಯರ ಅನುಗ್ರಹ ಸಿಗುವುದು ನಿಮಗೆ ಖಂಡಿತ ಅಂತಲೇ ಹೇಳ್ಬೋದು. ಈ ಗುರುಪೂರ್ಣಿಮಾ ಅಷ್ಟು ವಿಶೇಷವಾಗಿದೆ. ನಾನು ಹೇಳಿಕೊಟ್ಟಿರುವ ಈ ಸರಳ ಅನುಷ್ಠಾನವನ್ನು ರಾಯರಲ್ಲಿ ಮಾಡಿಕೊಳ್ಳಿ, ನಿಮಗೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತದೆ ಎಂದು ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಏನೇ ಸರಿ ಇಲ್ಲ ಅನಿಸಿದ್ರು ಈ ವಿಡಿಯೋ ಮೂಲಕ ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye. Please ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.